ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. Just ಇವಾಗಷ್ಟೇ ಮನೆಗೆ ಬಂದು ತಲುಪಿದ್ವಿ. ಹತ್ತೂವರೆ ಮನೆಗೆ ಬಂದಾಗ ಮನೆ ಹೆಂಗಾಗಿದೆ ಅಂದರೆ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ತೋರಿಸ್ತೀನಿ ತಡೀರಿ ಹೆಂಗಾಗಿದೆ ಮನೆ ಅಂತ. ಇಲ್ಲಿ ಈ ಗೌರಿ ಶಿವರಾತ್ರಿಗೆ ಮನೆ ಕ್ಲೀನ್ ಮಾಡ್ತಾರಲ್ಲ, ಹಂಗೆ ಹಂಗಿದೆ ಈಗ ನಮ್ಮ ಮನೆ ಪರಿಸ್ಥಿತಿ. ಬಟ್ಟೆ ವಾಶ್ ಮಾಡೋಕೆ ಹಾಕೋಣ ಅಂತಂದರೆ ಕರೆಂಟ್ ಬೇರೆ ಇಲ್ಲ. ಅದು ಹಾಕಿದರೆ ಒಂದಷ್ಟು ಜಾಗ ಖಾಲಿ ಆಗೋದು, ಒಂದು ಕೆಲಸನೂ ಮುಗ್ದಿರೋದು. ಈಗ ಒಂದು ಕಡೆಯಿಂದ ಎಲ್ಲ ಕ್ಲೀ ಅಯ್ಯ ಪುನು ಎಲ್ಲ ಬೆಡ್ಶೀಟೆಲ್ಲ ತೆಗೆದು ಬೇರೆ ಬೆಡ್ಶೀಟೆಲ್ಲ ಹಾಕಿ ಸುಮಾರು ಕೆಲಸಗಳಿದೆ. ಹೀಗೆ ಒಂದು ಮಲಗಿಸ್ಬಿಟ್ಟು ಒಂದು ಸ್ವಲ್ಪ ಆಮೇಲೆ ಒಂದಷ್ಟು ಕೆಲಸ ಮಾಡ್ಕೋಬೇಕು. ಹಾಯ್ ಹೇಳು ಪುನು. <laughs> ಓಕೆ ಬಾಯ್, ಆಮೇಲೆ ಸಿಗ್ತೀನಿ ನಾನು. ಹ್ಞೂ.
ಆಮೇಲಿಂದ ದಿನಸಿ ಐಟಮ್ಸ್ ಎಲ್ಲ ಖಾಲಿ ಆಗಿತ್ತು. ಊರಿಗೆ ಹೊಟ್ಟೋಗ್ತಿದ್ವಲ್ಲ, ಹಾಗಾಗಿ ನಾನು ಏನೂ ತರಿಸ್ಕೊಂಡಿರ್ಲಿಲ್ಲ ಬಿಡು, ಎಲ್ಲ ಬಂದ ಮೇಲೆ ಒಟ್ಟಿಗೆ ತೊಗೊಂಡ್ರಾಯ್ತು ಅಂತ ಅಂದ್ಬಿಟ್ಟು. ಸೊ ಆಮೇಲೆ ಮಣಿಗೆ ಫ್ರೀ ಆದಮೇಲೆ ಸಂಜೆ ಹೋಗ್ಬಿಟ್ಟು ದಿನಸಿ ಐಟಮ್ಮು ಮತ್ತು ತರಕಾರಿ ಏನಂದರೆ ಏನೂ ಇರಲಿಲ್ಲ, ಬರೀ ಈರುಳ್ಳಿ ಮೆಣಸಿನ್ಕಾಯಿ ಅಷ್ಟೇ ಇದ್ದಿದ್ದು ಮನೇಲಿ. ಸೊ ಹಾಗಾಗಿ ಮತ್ತೆ ಈಗ ಒಂದು ವಾರ ಒಂದು ವಾರ ಆದಮೇಲೆ ಮತ್ತೆ ವಾಪಸ್ ದೀಪಾವಳಿ ಹಬ್ಬಕ್ಕೆ ಊರಿಗೆ ಹೊರ್ಟೋಗ್ಬಿಡ್ತೀವಿ. ಸೊ ಅಲ್ಲಿ ತನಕ ಎಷ್ಟು ಬೇಕೋ ಅದಷ್ಟು ಮಾತ್ರ ತೊಗೊಂಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಅಲ್ಲಿ Punarva ಐಸ್ ಕ್ರೀಮ್ ತಿಂತಾ ಕೂತಿದ್ದಾನೆ. ಅವನಿಗೆ ಇಲ್ಲಿಗೆ ಬಂದಿದ್ದ ತಕ್ಷಣ ಅವನಿಗೆ ಐಸ್ ಕ್ರೀಮ್ ನೆನಪಾಗ್ಬಿಡುತ್ತೆ. ನಾನು ಸಾಮಾನು ನೋಡೋಕ್ಕೆ ಅಂತ ನಾನು ಹೋಗ್ತಿದ್ರೆ ನನ್ನ ಕೈ ಹಿಡ್ಕೊಂಡು ಅವ್ನು ಐಸ್ ಕ್ರೀಮ್ ಹತ್ರ ಎಳ್ಕೊಂಡು ಹೋಗ್ತಾ ಇದ್ದಾನೆ. ಸೊ ಅವನಿಗೆ ಐಸ್ ಕ್ರೀಮ್ ತೊಗೊಟ್ಬಿಟ್ಟು ಅವ್ನ ಕೂರಿಸ್ಬಿಟ್ಟು ನಾನು ತೊಗೊಳ್ಳೋಣ ಅಂದ್ಬಿಟ್ಟು ಬಂದೆ. ಹಾಗೆ ಇನ್ನೊಂದೇನೆಂದರೆ, ಲಾಸ್ಟ್ ವೀಡಿಯೋದಲ್ಲಿ ನಾನು gold shopping video upload ಮಾಡಿದ್ನಲ್ಲ, ಅದರಲ್ಲಿ ನಾನು ಈ ಕರೆಕ್ಟಾಗಿ ಶೋ ಮಾಡೋಕ್ಕೆ ಆಗಲಿಲ್ಲ ನನಗೆ ಏನು ತೊಗೊಂಡೆ ಅಂತ. ಜೊತೆಗೆ ಅದು ಎಷ್ಟು ಗ್ರಾಮ್ ಇತ್ತು ಮತ್ತು ಅಮೌಂಟ್ ಎಷ್ಟಾಯಿತು ಅದೆಲ್ಲ ಹೇಳ್ತೀನಿ ಅಂತ ಹೇಳಿದೆ. ಬಟ್ ನಂಗೆ ಆ ವಿಡಿಯೋದಲ್ಲಿ ಅದು ಹೇಳೋದೇ ಮರ್ತ್ಬಿಟ್ಟಿದ್ದೀನಿ. ಆಮೇಲೆ ಅಪ್ಲೋಡ್ ಮಾಡಿದ್ಮೇಲೆ ಕುತ್ಕೊಂಡು ವಿಡಿಯೋ ನೋಡಿದೆ, ಆವಾಗ ಗೊತ್ತಾಯಿತು ಅದು ನಾನು ಮೇಯ್ನಾಗಿ ಹೇಳಬೇಕಿರೋದೇ ಹೇಳಿಲ್ಲ ಈ ವಿಡಿಯೋದಲ್ಲಿ ಅಂತ. ಸೊ ಆದರೆ ನಾನು ಟ್ರೈ ಮಾಡ್ತೀನಿ ಈ ವಿಡಿಯೋದಲ್ಲಿ ನನ್ನ ರಿಂಗು ಮತ್ತು ಮಂಗಳ ಮಂಗಳಸೂತ್ರ ಚೈನ್ ಎರಡೂ ತೋರಿಸ್ತೀನಿ. ತೋರಿಸ್ಬಿಟ್ಟು ಅದು ಅಮೌಂಟೆಲ್ಲ ಎಷ್ಟಾಯಿತು, ಎಷ್ಟು ಗ್ರಾಮ್ ಇದೆ ಅದೆಲ್ಲ ನಾನು ಡೀಟೇಲ್ಸ್ನ ನಾನು ಕೊಡ್ತೀನಿ. ಅದನ್ನ ಆಮೇಲೆ ಅಂದ್ಕೊಂಡೆ, ಅಯ್ಯೋ ಮೇಯ್ನಾಗಿರೋದನ್ನೇ ಹೇಳೋದು ಮರ್ತಿದ್ದೀನಿ ಅಂತ. ಸೊ ಆಮೇಲೆ ನನಗೊಂದು ಒಂದು ಟ್ರೇ ಬೇಕಿತ್ತು, ಅದನ್ನು ನೋಡ್ತಾ ಇದ್ದೆ. ಆ್ಯಂಡ್ ಈ ಸಲ ನನಗೆ ಅಷ್ಟೊಂದು ಜಾಸ್ತಿ ಐಟಮ್ಸ್ ಏನೂ ಬೇಕಾಗಲಿಲ್ಲ, ಯಾಕಂದರೆ ಈ ಮಂತ್ ಫುಲ್ಲು ನಾವು ಹೆಚ್ಚು ಕಡಿಮೆ ಒಂದು ಟೆನ್ ಡೇಸ್ ಮನೇಲೇ ಇರಲಿಲ್ವಲ್ಲ, ಹಾಗಾಗಿ ಜಾಸ್ತಿ ಐಟಮ್ಸ್ ಏನೂ ಬೇಕಿರಲಿಲ್ಲ. ಕೆಲವೊಂದು ಐಟಮ್ ಮಾತ್ರ ಖಾಲಿ ಆಗಿತ್ತು, ಅದಷ್ಟು ಮಾತ್ರ ತೊಗೊಂಡು ಮನೆಗೆ ಹೋದೆ. ಊರಿಂದ ಬಂತು ಅಂತಂದರೆ ಬರೀ ನನಗೆ ಮನೆ ಕ್ಲೀನ್ ಮಾಡೋದೇ ಒಂದು ದೊಡ್ಡ ಕೆಲಸ ಆಗಿಬಿಡುತ್ತೆ. ಮಣಿನೂ ನಮ್ಮ ಜೊತೆ ಬಂದುಬಿಟ್ರೆ ನಂಗೆ ಜಾಸ್ತಿ ಕೆಲಸ ಇರಲ್ಲ. ಮಣಿ ಇಲ್ಲಿ ಉಳ್ಕೊಂಡು ನಾವು ಮಾತ್ರ ಊರಿಗೆ ಹೋದರೆ ನಂಗೆ ಕೆಲಸ ಜಾಸ್ತಿ. ಯಾಕಂದರೆ ಅವ್ನು ಇಟ್ಟು ವಸ್ತು ಇಟ್ಟು ಕಡೆ ಇರಲ್ಲ. ಅಲ್ಲಿ ಏನು ಏನು ತೊಗೊಂಡಿರ್ತಾನೆ ಅದು ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಇಟ್ಬಿಟ್ಟು ಇಟ್ಬಿಟ್ಟು ಅವ್ನ ಕೆಲಸ ಮುಗಿಸ್ಕೊಂಡು ಹೋಗ್ತಿರ್ತಾನೆ. ಅದರಿಂದ ಅರ್ಥ ನನಗೆ ತುಂಬ ಕೆಲಸ ಜಾಸ್ತಿ ಅಂತ ಅನಿಸ್ಬಿಡುತ್ತೆ ಊರಿಂದ ಊರಿಗೆ ಹೋಗ್ಬಿಟ್ಟು ಬಂದಾಗ.
ಏನ್ ತಿಂತಿದ್ಯಾ? ಹ್ಮ್ ತಿನ್ನು.
Hi everyone, welcome back. ನನಗೆ ಕಮೆಂಟ್ ಮಾಡ್ತಿದ್ದೀರಾ, ನೀವು ಗೋಲ್ಡ್ ತೊಗೊಂಡ್ರಲ್ಲ ಅದು ಎಷ್ಟು ಗ್ರಾಮ್ ಇದೆ ಮತ್ತು ಅಮೌಂಟ್ ಎಷ್ಟಾಯಿತು ಅಂತ. ನಾನು ಲಾಸ್ಟ್ ವೀಡಿಯೋದಲ್ಲಿ ಅದನ್ನು ಮರ್ತಿದ್ದೆ ಹೇಳೋದನ್ನು. ಸೊ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ. ಆ್ಯಕ್ಚುಲಿ ಇದು ಒಂದು ನೈನ್ ಗ್ರಾಮ್ಸ್ ಇದೆ, ಓಕೆನಾ. ನನ್ನ ನಂಗೆ ಡಿಸೈನ್ಸು ನಾನು ಕರೆಕ್ಟಾಗಿ ತೋರ್ಸೋಕ್ಕಾಗಲಿಲ್ಲ. ನನಗೆ ಈ ಥರ ರೌಂಡ್ ಶೇಪಲ್ಲೇ ಬೇಕಿತ್ತು. ಇದು ಆ್ಯಕ್ಚುಲಿ ತುಂಬ ಡಿಸೈನ್ಸ್ ಎಲ್ಲ ಇತ್ತು, ಇನ್ಫಿನಿಟಿ ಇತ್ತು, ಜೊತೆಗೆ ಬೇರೆ ಸ್ಟೋನು, ಅದು ಬೇರೆ ಥರ ಏನು ಸುಮಾರು ಡಿಸೈನ್ಸ್ ಇತ್ತು. ಬಟ್ ನನಗೆ ಇದು ನೋಡೋಕೆ ಸ್ವಲ್ಪ ತಾಳಿ ಥರನೇ ನನಗೆ ಬೇಕಿತ್ತು. ಹಾಗಾಗಿ ನಾನು ಈ ಥರ ಸಿಂಗಲ್ ಇರಲಿಲ್ಲ ಅಲ್ಲಿ, ಸೊ ನಂಗೆ ಡಬಲ್ಲು ಇಷ್ಟ ಇತ್ತು, ಹಾಗಾಗಿ ಡಬಲ್ ಇರೋದನ್ನೇ ನಾನು ತೊಗೊಂಡೆ. ಜೊತೆಗೆ ನಂಗೆ ಕರಿಮಣಿನೂ ಬೇಕಿತ್ತು. ಸೊ ತುಂಬ ಕರಿಮಣಿ ಆದರೆ ಏನಾಗುತ್ತೆ, ನಮಗೆ ಮುಂದೆ ಒಂದಿನ ಕೊಟ್ಬಿಡ್ತೀವಿ ಅಂದರೆ ನಮಗೆ ಗೋಲ್ಡ್ ಏನೂ ಜಾಸ್ತಿ ಸಿಗಲ್ಲ ಅದರಲ್ಲಿ. ಆ ಥರನೂ ಇತ್ತು, ಐದು ಗ್ರಾಮು ನಾಲ್ಕು ಗ್ರಾಮ್ ಇದ್ದು ಕರಿಮಣಿ ಜಾಸ್ತಿ ಇರೋದು ಇತ್ತು. ಬಟ್ ನಂಗೆ ಅದು ಅಷ್ಟೊಂದು ತುಂಬ ಕರಿಮಣಿ ಆಗಿಬಿಟ್ರು ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಕರಿಮಣಿ ನೋಡಿದ್ರೆ ಇದು ಅನ್ಸ್ ಅನಿಸುತ್ತೆ, ಇದು ತಾಳಿ ಥರ ಫೀಲ್ ಆಗುತ್ತೆ ಆಯಿತಾ, ನೋಡಿದವ್ರಿಗೂ ಅದು ಅನಿಸುತ್ತೆ. ಹಾಗಾಗಿ ನಾನು ಕರಿಮಣಿನೂ ಬೇಕು, ಸೊ ಈ ಥರ ತಾಳಿ ಡಿಸೈನು ಇರಬೇಕು ಅಂತ ಅಂದ್ಬಿಟ್ಟು ಚೈನ್ ಸಪ್ರೇಟ್ ತೊಗೊಂಡೆ. ಇದಕ್ಕೆ ಬೇರೆ ಪೆಂಡೆಂಟ್ ಹಾಕಿದ್ರು, ನಾನು ಇದು ಬ ಅದನ್ನು ತೆಗೆಸ್ಬಿಟ್ಟು ನಾನು ಬೇರೆ ಪೆಂಡೆಂಟ್ ನೋಡ್ತೀನಿ ಅಂದ್ಬಿಟ್ಟು ಪೆಂಡೆಂಟು ಮತ್ತು ಚೈನು ಸಪ್ರೇಟ್ ಸಪ್ರೇಟ್ ತೊಗೊಂಡೆ. ಈ ಬರೀ ಇದಿಷ್ಟು ಪೆಂಡೆಂಟ್ ಬಂದು ಒಂದೂವರೆ ಗ್ರಾಮ್ ಬಂತು. ಸೊ ಇದು ಎರಡೂ ಸೇರಿ ನನಗೆ ಹತ್ತತ್ರ ಎಷ್ಟು ಒಂದು ಒಂದು ಐದು ಮಿಲಿನೋ ಹತ್ತು ಮಿಲಿನೋ ಕಡಿಮೆ ಒಂಬತ್ತು ಗ್ರಾಮ್ ಬಂದಿದ್ದು ನನಗೆ ಚೈನು. ಮತ್ತು ರಿಂಗು ಡೀಟೇಲ್ಸ್ ಅದೇ ಪ್ರೈಸ್ ಹೇಳ್ಬಿಡ್ತೀನಿ. ನನಗೆ ಅವತ್ತು ಅವತ್ತು ಗೋಲ್ಡ್ ರೇಟ್ ಬಂದು ಹನ್ನೊಂದು ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿನೋ ತೊಂಬತ್ತೈದು ರೂಪಾಯಿನೋ ಎಷ್ಟೋ ಇತ್ತು. ಅದು ಬೆಳಿಗ್ಗೆ ನಾವು ಹೋದಾಗ ಹನ್ನೆರಡು ಗಂಟೆ ಏನೋ ನಾವು ಶಾಪ್ಗೆ ಹೋದಾಗ ಆವಾಗಿನ ರೇಟು ಅಷ್ಟಿತ್ತು. ಮತ್ತೆ ಅವರು ಗೋಲ್ಡ್ ರೇಟ್ ಚೆಕ್ ಮಾಡಿದಾಗ ಸೆವೆಂಟಿ ಫೈವ್ ರುಪೀಸ್ ಜಾಸ್ತಿ ಬಂತು. ನಮಗೆ ಈ ಫಸ್ಟ್ ರೇಟ್ ಇತ್ತಲ್ಲ ಅದಕ್ಕೆ ಅದೇ ರೇಟಿಗೆ ಈ ಚೈನ್ನ ಹಾಕ್ಕೊಟ್ರು. ನೆಕ್ಸ್ಟು ನಾವು ಏನು ರಿಂಗ್ ತಗೊಂಡೆ. ಸೊ ಇದನ್ನು ತೋರಿಸಿ ಅವ್ರು ಮತ್ತೆ ಬೇರೆ ಕಸ್ಟಮರ್ನ ಅಟೆಂಡ್ ಮಾಡಿ ನಂಗೆ ಮತ್ತೆ ರಿಂಗ್ ತೋರಿಸೋ ತನಕ ಸೆವೆಂಟಿ ಫೈವ್ ರುಪೀಸ್ ಜಂಪ್ ಆಗಿತ್ತು. ಇದು ನನಗೆ ಅಮೌಂಟ್ ಎಷ್ಟಾಯ್ತಪ್ಪ ಅಂದರೆ ಒಂದು ಲಕ್ಷದ ಹದಿನೆ ಹದಿನೆಂಟು ಸಾವಿರ ಸಮಥಿಂಗ್ ಎಷ್ಟೋ ಕ ಚಿಲ್ಲರೆ, ನಂಗೆ ಕರೆಕ್ಟಾಗಿ ನೆನಪಿಲ್ಲ. ಅದು ಒಟ್ಟು ಒಂದು ಲಕ್ಷದ ಹದಿನೆಂಟು ಸಾವಿರ ಸಮಥಿಂಗ್ ಎಷ್ಟೋ ಆಯಿತು. ಸೊ ಜೊತೆಗೆ ಇದು ರಿಂಗು ರಿಂಗ್ ನಾನು ಇದನ್ನು ತೊಗೊಂಡಿದ್ದು. ಇದು ಒಂದೂವರೆ ಗ್ರಾಮ್ ಇದೆ. ಇದು ಪ್ರೈಸ್ ಬಂದು ಹೆಚ್ಚು ಕಡಿಮೆ ನನಗೆ ಇಪ್ಪತ್ತೆರಡು ಸಾವಿರ ಸಮಥಿಂಗ್, ಇಪ್ಪತ್ತೆರಡೂವರೆ ಎಷ್ಟೋ ಸಮಥಿಂಗ್ ಆಯಿತು, ನಂಗೆ ಕರೆಕ್ಟಾಗಿ ನೆನಪಿಲ್ಲ. ಬಟ್ ಇದಕ್ಕೂ ಅದಕ್ಕೂ ಗ್ರಾಮಿಗೆ ಸೆವೆಂಟಿ ಫೈವ್ ರುಪೀಸ್ ಜಾಸ್ತಿ ಒಂದು ಗ್ರಾಮಿಗೆ ಇನ್ಕ್ರೀಸ್ ಆಗಿತ್ತು. ಸಂಡೇ ಆ್ಯಕ್ಚುಲಿ
ಗೋಲ್ಡ್ ರೇಟ್ ಇನ್ಕ್ರೀಸ್ ಆಗಲ್ಲ ಅಂತ ಅವಾಗಿಂದನೂ ಹಾಗೆ ಹೇಳ್ತಾ ಇದ್ದಿದ್ದು. ಬಟ್ ಈಗ ಸಂಡೇ ಕೂಡ ಗೋಲ್ಡ್ ರೇಟ್ ಇನ್ಕ್ರೀಸ್ ಆಗ್ತಾ ಇದೆ. ಅದು ಒಂದು ದಿನದಲ್ಲಿ ಎರಡೆರಡು ಸಲ ಗೋಲ್ಡ್ ರೇಟ್ ಇನ್ಕ್ರೀಸ್ ಆಗ್ತಿದೆ. ಅದು ಯಾರೆಲ್ಲ ಈಗ ತುಂಬ ಕಡೆ ಸೋಷಿಯಲ್ ಮೀಡಿಯಾಗಳಲ್ಲಿ ಚಿನ್ನದ ಮೇಲೆ ತುಂಬ ಇಳಿಕೆ, ಭಾರಿ ಇಳಿತ ಭಾರಿ ಇಳಿತ ಅಂದ್ಕೊಂಡೆಲ್ಲ ಬರ್ತಾ ಇರುತ್ತೆ ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ. ದಯವಿಟ್ಟು ಅದನ್ನು ನಂಬೇಡಿ. ಏನು ಭಾರಿ ಇಳಿತ ಅಂದರೆ ಏನು, ಒಂದು ಗ್ರಾಮಿಗೆ ಏನು ಐದು ರೂಪಾಯಿ ಹತ್ತು ರೂಪಾಯಿ ಕಮ್ಮಿ ಆಗ್ಬೋದು ಅಷ್ಟೇ. ಈಗ ನಾನು ನೋಡ್ಕೊಂಡು ಬಂದಿರೋ ಹಾಗೆ ಈ ಆ ಥರ ಭಾರಿ ಇಳಿಕೆ ಥರ ನನಗೆ ಯಾವತ್ತೂ ಅನಿಸೇ ಇಲ್ಲ, ಆಯಿತಾ. ಇವತ್ತು ನಾನು ವೀಡಿಯೋ ಮಾಡ್ತಾ ಇರೋದು, ಇವತ್ತಿನ ಗೋಲ್ಡ್ ರೇಟು ಹನ್ನೆರಡು ಸಾವಿರ ಆಗಿದೆ. ನೀವು ನಂಬ್ತಿರೋ ಬಿಡ್ತಿರೋ, ಆ್ಯಕ್ಚುಲಿ ನಾನು ಹರ್ಷ್ ಹರ್ಷ್ ಜುವೆಲ್ಸ್ದು ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡ್ತೀನಿ. ಅವರು ಡೈಲಿ ಗೋಲ್ಡ್ ರೇಟ್ ಎಷ್ಟಿದೆ ಅಂತ ಅಪ್ಡೇಟ್ ಮಾಡ್ತಾ ಇರ್ತಾರೆ, ಅಪ್ಡೇಟ್ ಮಾಡ್ತಾ ಇರ್ತಾರೆ. ನಾವು ಫಾಲೋ ಮಾಡಿದ್ರೆ ಅವ್ರ ಅವ್ರ ಪೇಜ್ನ ಅಪ್ಡೇಟ್ ಮಾಡ್ತಿರ್ತಾರೆ. ನಾನು ಫಾಲೋ ಮಾಡಿದಾಗಿಂದ ಇಲ್ಲಿ ತನಕ ಅದು ಒಂದು ಕಡೆಯಿಂದ ನೋಡ್ಕೊಂಡ್ಬಂದರೆ ಇನ್ಕ್ರೀಸ್ ಆಗಿದೆ ಹೊರತು ಐವತ್ತು, ನೂರು, ನೂರೈವತ್ತು, ಇನ್ನೂರು, ಟೂ ಹಂಡ್ರೆಡ್ ರುಪೀಸ್ ಕೂಡ ಇನ್ಕ್ರೀಸ್ ಆಗಿರೋದಿದೆ. ಇನ್ಕ್ರೀಸ್ ಆಗಿದೆ ಹೊರತು ಎಲ್ಲೂ ಕೂಡ ಗೋಲ್ಡ್ ರೇಟ್ ಕಮ್ಮಿನೇ ಆಗಿಲ್ಲ. ಸೊ ಕಮ್ಮಿ ಆಗುತ್ತೆ, ಐವತ್ತೈದು ಸಾವಿರಕ್ಕೆ ಬಂದು ನಿಂತ್ಕೊಳ್ಳುತ್ತೆ, ಒಂದು ಲಕ್ಷಕ್ಕೆ ಬಂದು ನಿಂತ್ಕೊಳ್ಳುತ್ತೆ ಹತ್ತು ಗ್ರಾಮ್ಗೆ, ಅದೆಲ್ಲ ಶುದ್ಧ ಸುಳ್ಳು ಆಯಿತಾ. ಯಾವುದೇ ಕಾರಣಕ್ಕೂ ತುಂಬ ಅನ್ನೋ ಅಷ್ಟು ಗೋಲ್ಡ್ ರೇಟ್ ಯಾವುದೇ ಕಾರಣಕ್ಕೂ ಕಮ್ಮಿ ಆಗೋದೇ ಇಲ್ಲ. ಕಡಿಮೆ ಆಗುತ್ತೆ, ಆವಾಗ ತಗೊಳ್ಳೋಣ ಆಮೇಲೆ ತಗೊಳ್ಳೋಣ ಅಂತ ಅಂದ್ಕೊಂಡ್ರೆ ನಮಗೆ ಲಾಸ್ ಆಗುತ್ತೆ ಹೊರತು ನಮ್ಗೆ ಅದರಿಂದ ಲಾಭ ಅಂತೂ ಖಂಡಿತನೇ ಇಲ್ಲ. ಸೊ ನನಗಿಷ್ಟ ಆಗಿದ್ದು ಅಮೌಂಟು ಅಂದರೆ ನನಗೆ ಆ್ಯಕ್ಚುಲಿ ಇಲ್ಲಿ ರಿಂಗ್ ಇದೆ ನೋಡಿ, ಸ್ಟೋನ್ದು ಎಲ್ಲ ಬಿದೋಗಿದೆ, ಹೆಚ್ಚು ಕಡಿಮೆ ಏಳು ಸ್ಟೋನ್ ಏನೋ ಬಿದೋಗಿದೆ. ಸೊ ಹಾಗಾಗಿ ನಾನು ಈ ರಿಂಗ್ನ ಕೊಟ್ಬಿಟ್ಟು ಆ ರಿಂಗ್ ತಗೊಳ್ಳೋಣ ಅಂತ ಪ್ಲ್ಯಾನ್ ಇದ್ದಿದ್ದು ನಂದು. ಬಟ್ ಲೆಕ್ಕ ಎಲ್ಲ ಹಾಕಿಸ್ದಾಗ ಸೊ ಇಪ್ಪತ್ತ್ಮೂರು ಸಾವಿರ ಏನೋ ಬಂತಲ್ಲ, ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾವಿರ ಬಂತಲ್ಲ. ಸೊ ಹಾಗಾಗಿ ನಾನು ಬೇಡ ಇದನ್ನು ಉಳಿಸ್ಕೊಂಡೆ, ಯಾಕಂದರೆ ಗೋಲ್ಡ್ ರೇಟ್ ನೋಡಿ ಆ ಥರ ಹೋಗ್ತಿದೆ, ಸುಮ್ಮನೆ ಯಾಕೆ ಕೊಟ್ಬಿಡೋದು ಅದನ್ನು. ಆ್ಯಕ್ಚುಲಿ ಇದು ನೈನ್ ಒನ್ ಸಿಕ್ಸ್ ಆಗಿರೋದ್ರಿಂದ ಏನು ರೇಟ್ ಏನೂ ಕಳಿಯಲ್ಲ ಅವರು. ಸೊ ನೈನ್ ಒನ್ ಸಿಕ್ಸ್ ಆಗಿರೋದ್ರಿಂದ ಏನು ಪ್ರೈಸ್ ಇತ್ತು ಅದೇ ಪ್ರೈಸಿಗೆ ಹಾಕೋತೀನಿ ಅಂತಲೇ ಹೇಳಿದ್ರು. ಅಂದರೂ ನಾನು ಆಮೇಲೆ ಬೇಡ ಇದನ್ನು ಉಳಿಸ್ಕೊಳ್ಳೋಣ, ಸ್ಟೋನ್ ಬಿದ್ದೋದ್ರೆ ಹೋಗಲಿ, ಅದು ಗೋಲ್ಡೇ ತಾನೇ, ಸೊ ಉಳಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನೋಡಿದೆ, ಅಮೌಂಟ್ ನೋಡಿದೆ, ನನ್ನ ಹತ್ರ ಇರೋ ಅಮೌಂಟು ಅಕೌಂಟಲ್ಲಿ ಚೆಕ್ ಮಾಡಿದೆ, ನನ್ನ ಹತ್ರ ಕ್ಯಾಶ್ ಎಷ್ಟಿತ್ತು ಚೆಕ್ ಮಾಡಿದೆ, ಅದೆಲ್ಲ ಚೆಕ್ ಮಾಡಿ ಅಳೆದು ಉಳಿದು ಎಲ್ಲ ಇರೋ ಬರೋ ಎಲ್ಲ ದುಡ್ಡನ್ನು ಹಾಕಿ ಅದೊಂದು ರಿಂಗ್ ತೊಗೊಬಿಡೋಣ ಅಂತ ತಗೊಂಡೆ. ಒಂದು ಇನ್ನೊಂದು ಇನ್ಸಿಡೆಂಟ್ ಏನಾಯಿತು ಅಂತಂದರೆ, ಈ ಸ್ಟೋನ್ ರಿಂಗು ಇದೆಯಲ್ಲ, ಇದು ಅವತ್ತು ಮನುಷ್ಯನ ಬೆಟ್ಟಕ್ಕೆ ಹೋಗಿದ್ವಲ್ಲ ಅವತ್ತು ಬಿದೋಯ್ತು. ಅಲ್ಲಿ ಕೆಳಗಡೆ ತಾಳು ಬೆಟ್ಟದಲ್ಲಿ ಧೂಪ ಹಾಕಿ ಬರ್ತಾ ಇದ್ದೀನಿ, ಬಂದಿದ್ದೀನಿ, ವ್ಯಾನೊಳಗೆ ಕೂತಿದ್ದೀನಿ, ಕೈ ನೋಡಿಕೊಂಡ್ರೆ ರಿಂಗ್ ಇಲ್ಲ. ಅದ್ರ ಮುಂದೆ ಒಂದು ಆರ್ಟಿಫಿಷಿಯಲ್ ರಿಂಗ್ ಒಂದು ಹಾಕಿದೆ, ಅದು ಬಿದೋಗಿದೆ, ಇದು ಬಿದೋಗಿದೆ. ಸೊ ನಾನು ಮನಸ್ಸಲ್ಲಿ ಅಂದ್ಕೊಂಡೆ, ಇಲ್ಲ ನಂಗೆ ಸಿಗುತ್ತೆ, ಯಾಕಂದರೆ ನನಗೆ ಇಲ್ಲಿ ತನಕ ನಾನು ಏನೇನು ಗೋಲ್ಡ್ ಆಗಿರ್ಬೋದು ಏನು ಕಳ್ಕೊಂಡಿದ್ದೀನಿ, ಬಿದೋಗಿರೋದು ನನಗೆಲ್ಲ ವಾಪಸ್ ಸಿಕ್ಕಿದೆ. ಸೊ ಅಲ್ಲಿ ಒಬ್ಬಮ್ಮನೂ ಹೇಳಿದ್ರು, ಇಲ್ಲ ಸಿಗುತ್ತೆ, ಏನೂ ಇಲ್ಲ ನೋಡಿ ನಿಧಾನಕ್ಕೆ ಹುಡುಕಿ ಸಿಗುತ್ತೆ, ಕಷ್ಟಪಟ್ಟು ಮಾಡ್ಕೊಂಡಿರೋದು ಯಾವತ್ತೂ ಕಳೆದೋಗಲ್ಲ ಮಾದಪ್ಪನ ಸನ್ನಿಧಿಲಿ, ಅದು ಸಿಗುತ್ತೆ ನೋಡಿ ಅಂತಲೇ ಆ ಅಮ್ಮನೂ ಹೇಳಿದ್ದು. ನನಗೂ ಒಂದು ಮನಸ್ಸಲ್ಲಿ ಸಿಗುತ್ತೆ ಅನ್ನೋ ನಂಬಿಕೆ. ಬಟ್ ಕೊನೆಯಲ್ಲಿ ಬಿಡು ಹೋಗ್ಲಿ, ಹುಡುಕಿದ್ವಿ ಎಲ್ಲೂ ಸಿಕ್ತಿಲ್ಲ. ಆರ್ಟಿಫಿಷಿಯಲ್ ರಿಂಗ್ ಸಿಕ್ತು. ಈ ರಿಂಗ್ ಏನಾಗಿದೆ, ಉರುಳ್ಕೊಂಡು ತುಂಬ ದೂರ ಹೋಗ್ಬಿಟ್ಟಿದೆ. ಸೊ ಸಿಕ್ ಸಿಕ್ಕಲಿಲ್ಲ. ಆರ್ಟಿಫಿಷಿಯಲ್ ರಿಂಗ್ ಸಿಕ್ಕಿದ ಮೇಲೆ ನಮ್ಗೊಂಚೂರು ನಂಬಿಕೆ ಬಂತು, ಓ ಇರುತ್ತೆ ಎಲ್ಲೋ ಆಗಿದ್ರೆ, ಇದು ಎಲ್ಲೋ ಬಿದ್ದಿರುತ್ತೆ ಅಂತ ಸುಮಾರು ಹೊತ್ತು ಹುಡುಕಿದ್ವಿ, ಎಲ್ಲೂ ಸಿಕ್ಕಲಿಲ್ಲ. ಕೊನೆಗೆ ಬಿಡು ಹೋಗಲಿ, ಏನೋ ದೇವ್ರಿಗೆ ಹಾಕದೆ ನಾನು ರಿಂಗ್ನ ಅಂತ ಅನ್ಕೊಂಡ್ಬಿಡ್ತೀನಿ, ಒಂದೂವರೆ ಒಂದು ಮುಕ್ಕಾಲು ಗ್ರಾಮ್ ಇದೆ, ದೇವ್ರಿಗೆ ಕೊಟ್ಟೆ ನಾನು ಅಂತ ಅನ್ಕೊಂಡ್ಬಿಡ್ತೀನಿ, ಮಾದಪ್ಪನ ಹುಂಡಿಗೆ ಹಾಕ್ತೆ ಅಂತ, ಹೋಗ್ಲಿ ಬಿಡು ಬಾ ಹೋಗೋಣ ಅಂತಂದ್ಬಿಟ್ಟು ಬರ್ತಾ ಇದ್ವಿ. ಅಷ್ಟರಲ್ಲಿ ಯಾರೋ ಒಬ್ಬ ಹುಡ್ಗ ಇದೇನಾ ನೋಡಿ ರಿಂಗು ಅಂತಂದ್ಬಿಟ್ಟು ಎಲ್ಲ ಹುಡುಕ್ತಿದ್ವಲ್ಲ, ಸೊ ಎಲ್ರಿಗೂ ಗೊತ್ತಿತ್ತು ನಾವೇನೋ ಹುಡುಕ್ತಾ ಇದೀವಿ, ಏನೋ ಬಿದೋಗಿದೆ ರಿಂಗ್ ಬಿದೋಗಿದೆ ಹುಡುಕ್ತಿದೀವಿ ಅಂತ. ಸೊ ಆ ಹುಡ್ಗ ಸುಮ್ಮನೆ ಜಸ್ಟ್ ಹಿಂಗೆ ಕಣ್ಣಾಡ್ಸಿದಾನೆ, ಅದು ಉಳ್ಕೊಂಡು ಆ ಕಡೆ ಸೈಡಲ್ಲಿ ಹೊಟ್ಟೋಗ್ಬಿಟ್ಟಿದೆ ಅದು. ಸೊ ಆ ಹುಡ್ಗಂಗೆ ಸಿಕ್ಕಿ ಪಾಪ ಕೊಟ್ಟ, ಅವ್ನು ಕೊಡ್ದೇನೋ ಇರ್ಬೋದಿತ್ತು ಅಲ್ವಾ. ಸೊ ತಂದು ಕೊಟ್ಟ ಅಂತ ನಮ್ಗೆ ಹಂಗೂ ಒಂಥರ ಮನಸ್ಸು ತುಂಬಿ ಬಂತು, ಖುಷಿ ಆಯಿತು, ಸದ್ಯ ಹಾಳಾಗ್ಲಿಲ್ವಲ್ಲ ಸಿಕ್ತಲ್ಲ ಅಂತ. ಯಾಕಂದ್ರೆ ಈಗ ಈ ಏನಿಲ್ಲ ಅಂದ್ರೂ ಇಪ್ಪತ್ತೈದು ಸಾವಿರ ಅಂತೂ ಆಗೇ ಆಗುತ್ತೆ ಅಲ್ವಾ. ಸೊ ಬೇಜಾರು ಮಾಡ್ಕೋಬಾರ್ದು, ಸಿಗ್ಲಿಲ್ಲ ಅಂದ್ರೂ ಬೇಜಾರು ಮಾಡ್ಕೋಬಾರ್ದು ಅಂತ ಡಿಸೈಡ್ ಮಾಡ್ಕೊಂಬಿಟ್ಟಿದ್ದೆ ನಾನು. ಬಟ್ ಫೈನಲಿ ಸಿಕ್ತು. ಯಾಕಂದರೆ ಇದೆಲ್ಲ ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡಿಂದ ತೊಗೊಂಡಿರೋದು, ನನ್ನ ಸ್ಯಾಲ್ರಿ ಅಮೌಂಟನ್ನು ಸೇವ್ ಮಾಡಿ ತೊಗೊಂಡಿರೋದು. ಇದಂತೂ ಪಕ್ಕಾ ನನ್ನ ಸ್ಯಾಲ್ರಿ ಅಮೌಂಟ್ ಫುಲ್ಲು ನನ್ನ ಸ್ಯಾಲ್ರಿ ಅಮೌಂಟಲ್ಲಿ ನಾನು ತೊಗೊಂಡಿದ್ದು. ಸೊ ಹಂಗಾಗಿ ಏನೋ ದೇವ್ರ ದಯೆಯಿಂದ ಸಿಕ್ತು, ಅದೊಂದು ನನಗೆ ಖುಷಿ ಆಯಿತು. ಸೊ ಹಂಗಾಗಿ ನಾನು ಕೊಟ್ಬಿಡೋಣವಾ ಅಂತ ಒಂದು ಮನಸ್ಸಾಯಿತು. ಸೊ ಬೇಡ ಅಂತ ಅನಿಸಿ ಅದನ್ನು ಹಾಗೆ ಇಟ್ಕೊಂಡೆ ನಾನು. ಸೊ ದಯವಿಟ್ಟು ವಿಡಿಯೋ ನೋಡಿದವ್ರು ಯಾರು ಓ ಅನ್ಬೇಡಿ ಅವರು, ಯಾಕಂದರೆ ಇರ್ತಾರೆ ಅಂಥವ್ರು ಇರ್ತಾರೆ, ನಮ್ಮ ನಮ್ಮವರೇ ಇರ್ತಾರೆ, ನೋಡ್ಬಿಟ್ಟು ಹುರ್ಕೋತಾರೆ. ಸೊ ಕೆಟ್ಟ ಕಣ್ಣು ಹಾಕ್ತಾರೆ, ಕೆಟ್ಟ ಕಣ್ಣೆಲ್ಲ ಹಾಕ್ಬೇಡಿ. ಯಾಕಂದ್ರೆ ಇದು ನಾನು ಯಾರಿಗೂ ಮೋಸ ಮಾಡಿ ತೊಗೊಂಡಿರೋದಲ್ಲ, ನನ್ನ ಸ್ವಂತ ದುಡ್ಡಿಂದ ನಾನು ಕಷ್ಟಪಟ್ಟು ಉಳಿಸಿ ಮಾಡಿರೋ ದುಡ್ಡಿಂದ ನಾನು ತೊಗೊಂಡಿರೋದು. ಸೊ ಹಂಗಾಗಿ ಯಾರು ಕೆಟ್ಟ ಕಣ್ಣು ಹಾಕಕ್ಕೆ ಹೋಗಬೇಡಿ. ಸೊ ಓಕೆ ಗಾಯ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. Thanks for watching.